ಇದು ಯಾರ ಒಬ್ಬ ವ್ಯಕ್ತಿಯ ವಿರುದ್ಧ ಪೂರ್ವಾಗ್ರಹದಿಂದ ಇರುವಂಥದ್ದಲ್ಲ, ಅಥವಾ ಒಂದು ಶಕ್ತಿಯ ವಿರುದ್ಧ ಅಲ್ಲ, ಸರ್ಕಾರದ ವಿರುದ್ಧ ಅಲ್ಲ. ಬಡವರ ಅಥವಾ ಭೂಹೀನರ, ನೊಂದವರ ಅಥವಾ ಕೊಲೆಯಾದವರ, ಅತ್ಯಾಚಾರಕ್ಕೊಳಪಟ್ಟಂಥವರ ಮನೆಯವರಿಗೆ, ಕುಟುಂಬದವರಿಗೆ ಒಂದು ಸಾಂತ್ವನ ಹೇಳುವಂಥ ಪ್ರಕ್ರಿಯೆಯೂ ಇದು ಹೌದು.
ಎಸ್ ಐ ಟಿ ವರದಿ ಬಂದಿಲ್ಲ ನಮಗೆ, ಆದರೂ ಕೂಡ ಕೆಲವೊಂದು ಮಾಧ್ಯಮಗಳು ಇಲ್ಲಿ ಮೂಗು ತೂರಿಸ್ತಾ ಇದ್ದಾವೆ. ಈ ಮಾಧ್ಯಮಗಳು ಬೇರೆ ಬೇರೆ ರೀತಿನಲ್ಲಿ ಮಾತನಾಡ್ತಾ ಇದ್ದಾವೆ. ಇದು ಜನರನ್ನ ಗೊಂದಲಕ್ಕೆ ಈಡು ಮಾಡ್ತಾ ಇದೆ. ಸತ್ಯ ಏನು, ವರದಿಯಲ್ಲಿ ಏನಿದೆ ಅನ್ನತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ.
ಏನೋ ಎಲ್ರಿಗೂ ಜನರಿಗೆಲ್ಲ ಅನ್ನಿಸ್ತಾ ಇದೆ, ಇವರಿಗೆಲ್ಲ ಒಂದೇ ನಾಣ್ಯದ ಎರಡು ಮುಖಗಳು ಅನ್ನಂಗೆ ಕಾಣಿಸ್ತಾ ಇದೆ.
ಎಸ್ ಐ ಟಿಯನ್ನು ಮುಕ್ತವಾಗಿ ಅದರ ಪಾಡಿಗೆ ಅದು ಕೆಲಸ ಮಾಡುವುದಕ್ಕೆ ಬಿಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮೊತ್ತ ಮೊದಲ ಹಕ್ಕೊತ್ತಾಯ.
ಇಲ್ಲಿ ಈ ಪ್ರಾದೇಶದಲ್ಲಿ ಕಾಡ್ತಿರುವಂತಹ ಹತ್ತು ಹಲವಾರು ಪ್ರಕರಣಗಳು, ಅದರಲ್ಲೂ ಕೂಡ ಭೂಗಳತನ ಇರ್ಬೋದು, ಅಥವಾ ಹಣದ ಏನು ಅವ್ಯವಹಾರಗಳಾಗಿರ್ಬೋದು, ಬಡ್ಡಿ ಲೇವಾದೇವಿ ಇರ್ಬೋದು, ದಲಿತರ ಭೂಮಿಯನ್ನು ಕಸ್ಕೊಂಡಂತಹ ವಿಚಾರಗಳಿರ್ಬೋದು, ಸ ಸರ್ಕಾರದ ಭೂಮಿಯನ್ನು ಕಬ್ಜಾ ಮಾಡಿಕೊಂಡಂತಹ ವಿಚಾರಗಳಿರ್ಬೋದು, ಅಥವಾ ಯಾವುದಾದ್ರೂ ಕೊಲೆಗಳು ಅಥವಾ ಅಪಹರಣ ಯಾವುದಾದ್ರು ಘಟಿಸಿದರೆ ಇದಕ್ಕೂ ಮತ್ತು ಈ ಸಿವಿಲ್ ವ್ಯಾಜ್ಯಗಳಿಗೆ ಯಾವುದಾದ್ರೂ ಏನಾದರೂ ಕನೆಕ್ಷನ್ಸ್ ಇದ್ದಾವ, ಇವೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ದಾಖಲೆಗಳ ಸಮೇತ ಚರ್ಚೆ ಮಾಡಲಿಕ್ಕೆ ಇವತ್ತು ಮೈಸೂರು ಪ್ರಾಂತ್ಯ, ಮೈಸೂರು ಮಂಡ್ಯ ಪ್ರಾಂತ್ಯದ ಅಷ್ಟೂ ಸಂಘಟನೆಗಳ ಮುಖಂಡರುಗಳು ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಇದು ಒಂದು ಸಾರ್ವಜನಿಕವಾಗಿ ನಡೀತಿರುವಂಥ ಚರ್ಚೆ. ಇದರಲ್ಲಿ ಇದಕ್ಕೆ ಹೆಚ್ಚಿನ ಅರ್ಥ ಕೊಡುವಂಥದ್ದಲ್ಲ, ಇದು ಟ್ರಾನ್ಸ್ಪರೆಂಟಾಗಿ ಈ ಚರ್ಚೆ ನಡೀತಾ ಇದೆ. ಇದರಲ್ಲಿ ಪ್ರತಿಯೊಬ್ಬರೂ ಕೂಡ ಹೆಚ್ಚಿನ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ ತಮ್ಮದೇ ಹಣಕಾಸನ್ನು ಹಾಕ್ಕೊಂಡು, ಅದನ್ನು ಒತ್ತಿ ಹೇಳ್ತಾ ಇದ್ದೀನಿ, ತಮ್ಮದೇ ಹಣಕಾಸನ್ನು ಹಾಕ್ಕೊಂಡು ಒಂದು ಗಾಡಿಯನ್ನು ಬಾಡಿಗೆಗೆ ಪಡೆದು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಇದು ಯಾರ ಒಬ್ಬ ವ್ಯಕ್ತಿಯ ವಿರುದ್ಧ ಪೂರ್ವಾಗ್ರಹದಿಂದ ಇರುವಂಥದ್ದಲ್ಲ, ಅಥವಾ ಒಂದು ಶಕ್ತಿಯ ವಿರುದ್ಧ ಅಲ್ಲ, ಸರ್ಕಾರದ ವಿರುದ್ಧ ಅಲ್ಲ. ಬಡವರ ಅಥವಾ ಭೂಹೀನರ, ನೊಂದವರ ಅಥವಾ ಕೊಲೆಯಾದವರ, ಅತ್ಯಾಚಾರಕ್ಕೊಳಪಟ್ಟಂಥವರ ಮನೆಯವರಿಗೆ, ಕುಟುಂಬದವರಿಗೆ ಒಂದು ಸಾಂತ್ವನ ಹೇಳುವಂಥ ಪ್ರಕ್ರಿಯೆಯೂ ಇದು ಹೌದು. ಹಾಗಾಗಿ ಇಲ್ಲಿ ಸರ್ಕಾರ ಮಾಡಬೇಕಾದ ಕೆಲಸವನ್ನು ಸರಿಯಾಗಿ ಮಾಡದೇ ಇರುವ ಕಾರಣ ಸಂಘಟನೆಗಳು ಮತ್ತು ಸಂಸ್ಥೆಗಳು, ವ್ಯಕ್ತಿಗಳು ಇವತ್ತು ಒಂದಾಗುತ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಲಕ್ಷಣ. ಎಸ್ ಐ ಟಿ ತನ್ನ ಕಾರ್ಯವನ್ನು ಬಹಳ ಶಿಸ್ತಾಗಿ ಮಾಡ್ತಾ ಇದೆ ಅಂತಲೇ ನಾನು ಭಾವಿಸಿದ್ದೇನೆ. ಎಸ್ ಐ ಟಿ ಒಂದು ಸಮರ್ಥವಾದಂತಹ ನಾಯಕತ್ವದಲ್ಲಿ ನಡೀತಾ ಇದೆ ಅಂತಲೇ ನಾನು ನಂಬಿದ್ದೇನೆ. ಅದರ ಬಗ್ಗೆ ಯಾವುದೇ ತಕರಾರುಗಳು ನಮಗಿಲ್ಲ. ಅವರು ತನಿಖೆ ಮಾಡ್ತಾ ಇರುವಂಥದ್ದು ಕೊಲೆಗಳ ಅಥವಾ ಕೊಲೆಗಳ ವಿಚಾರವಾಗಿ ಇದು ಕೊಲೆ ಮಾತ್ರ ಅಲ್ಲ, ಅದನ್ನು ಅದನ್ನು ಮೀರಿ ಕೆಲವು ವ್ಯಾಜ್ಯಗಳು, ಅಂದರೆ ಭೂಗಳ್ಳತನ ಆಗಿರ್ಬೋದು. ಇದು ಇದರ ಬಗ್ಗೆ ಬಹಳಷ್ಟು ಮಾತುಗಳು ಈ ಒಂದು ಪ್ರದೇಶದಿಂದ ಬರ್ತಾ ಇದೆ. ಸಾವಿರಾರು ಎಕರೆ ಭೂಮಿ ಇವತ್ತು ಕಬ್ಜಾ ಆಗಿದೆ, ಸರ್ಕಾರದ ಭೂಮಿ ಕಿತ್ಕೊಂಡಿದ್ದಾರೆ, ಈ ರೀತಿಯಾದಂತಹ ವಿಚಾರಗಳು. ಎಸ್ ಐ ಟಿ ಮಾಡ್ತಿರೋ ಪ್ರಕರಣಗಳು, ಎಸ್ ಐ ಟಿ ಮಾಡ್ತಿರೋ ತನಿಖೆ, ಕೊಲೆ ಮತ್ತು ಕೊಲೆ ಹಾಗೂ ಅತ್ಯಾಚಾರದ ಮತ್ತೆ ನಿಗೂಢವಾಗಿ ಸಾವನ್ನಪ್ಪಿರುವಂತಹ, ಯು ಡಿ ಆರ್ ಆಗಿರುವಂತಹ ಅಥವಾ ಯು ಡಿ ಆರ್ ಆಗದೇ ಇರುವಂತಹ, ತೇಲಿ ಬಂದಿರುವಂತಹ, ಮುಳುಗೋಗಿರುವಂತಹ, ಭೂಮಿ ಒಳಗೆ ಸೇರುವಾಗಿರುವಂತಹ ಅಸ್ಥಿಪಂಜರಗಳ ಬಗ್ಗೆ ಇವತ್ತು ಮಾಡ್ತಾ ಇದೆ. ಅದು ಬೇರೆ ರೀತಿಯಾದಂಥದ್ದು. ಆದರೆ ಇಲ್ಲಿ ಅದನ್ನು ಮೀರಿದಂತಹ ಕೆಲವು ವ್ಯಾಜ್ಯಗಳು, ಕೆಲವೊಂದು ತಕರಾರುಗಳು, ಕೆಲವೊಂದು ಪ್ರಶ್ನೆಗಳು ಇವತ್ತು ಈ ಪ್ರದೇಶದಲ್ಲಿ ಹರಿದಾಡ್ತಾ ಇರೋದು, ಅದು ನಿಜಕ್ಕೂ ಕೂಡ ಒಂದು ಹೋರಾಟಕ್ಕೆ ಬಹಳ ಮುಖ್ಯವಾಗಿ ದಾರಿಯನ್ನು ತೋರಿಸ್ತದೆ ಅಂತ ಅಂದ್ಕೊಂಡಿದ್ದೇವೆ. ಏನೇ ಆಗಲಿ, ಇದು ಮುಂದಿನ ದಿನಗಳಲ್ಲಿ ಈ ಪ್ರದೇಶಕ್ಕೆ ಅಂಟಿಕೊಂಡಿರುವಂತಹ ಒಂದು ಕಳಂಕವನ್ನು ತೊಡೆದಾಗ್ತದೆ. ಸರ್ಕಾರ ಈ ನಿಟ್ಟಿನಲ್ಲಿ ನಿಗಾ ವಹಿಸುತ್ತೆ, ಸರ್ಕಾರ ಈ ಧ್ವನಿಗೆ ಧ್ವನಿ ಕೂಡಿಸುತ್ತೆ ಅಂತ ಹೇಳುವಂಥ ಆಶಯದೊಡನೆ ಈ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದೇವೆ.
ಇವತ್ತಿನ ದಿನ ಈ Dharmasthala ದ ಸುತ್ತಮುತ್ತ ಏನು ಕೊಲೆಗಳು ನಡೀತಾ ಇದೆ, ಭೂ ಕಬಳಿಕೆ ಏನು ನಡೀತಾ ಇದೆ, ಅತ್ಯಾಚಾರಗಳಾಗ್ತಾ ಇದೆ ಅಂತಕ್ಕಂತಹ ಸುದ್ದಿಗಳು ಏನು ಬರ್ತಾ ಇದೆ, ಇದರಿಂದ ನಿಜವಾಗ್ಲೂ ಗಾಬರಿಯಾಗಿದೆ. ಇಂತಹ ಕಾನೂನು ವ್ಯವಸ್ಥೆ ಎಲ್ಲ ಇರುವಂತಹ ಒಂದು ಸಂದರ್ಭದಲ್ಲಿ ಈಗಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇಂತಹ ಘಟನೆಗಳು ನಡೀತಾ ಇದೆ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ತುಂಬಾನೇ ಆತಂಕವನ್ನ ಉಂಟು ಮಾಡ್ತಕ್ಕಂಥದ್ದು. ನಮಗೆಲ್ಲ ಸೌಜನ್ಯನ ಕೇಸ್ ಏನು ಬಂತು ಅವಾಗ ಹೆಚ್ಚು ಮಾಹಿತಿ ಆಚೆ ಬರ್ಲಿಕ್ಕೆ ಶುರುವಾಯ್ತು, ಈ ಜಾಗದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ. ಅಲ್ಲಿ ತನಕ ಅಲ್ಪ ಸ್ವಲ್ಪ ಗೊತ್ತಿತ್ತು, ಆದ್ರೆ ನಂತರ ಸಾಕಷ್ಟು ತಿಳುವಳಿಕೆ ಮೂಡ್ತಾ ಬಂತು. ಎಸ್ ಐ ಟಿ ತನಿಖೆ ಆಗ್ತಾ ಇದೆ ಇದು ವಿಚಾರವಾಗಿ, ಆದ್ರೆ ಎಸ್ ಐ ಟಿಯ ವರದಿ ಇನ್ನೂ ಪೂರ್ತಿಯಾಗಿ ಬಂದಿಲ್ಲ, ಎಸ್ ಐ ಟಿ ವರದಿ ಬಂದಿಲ್ಲ ನಮಗೆ. ಆದ್ರೂ ಕೂಡ ಕೆಲವೊಂದು ಮಾಧ್ಯಮಗಳು ಇಲ್ಲಿ ಮೂಗ್ ತೂರಿಸ್ತಾ ಇದ್ದಾವೆ. ಈ ಮಾಧ್ಯಮಗಳು ಬೇರೆ ಬೇರೆ ರೀತಿನಲ್ಲಿ ಮಾತನಾಡ್ತಾ ಇದ್ದಾವೆ. ಇದು ಜನರನ್ನ ಗೊಂದಲಕ್ಕೆ ಈಡು ಮಾಡ್ತಾ ಇದೆ. ಸತ್ಯ ಏನು, ವರದಿಯಲ್ಲಿ ಏನಿದೆ ಅನ್ನತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಎಲ್ಲೋ ಎಲ್ಲವೂ ಸೇರಿ ಒಂದು ಈ ಇಡೀ ಕೊಲೆ ಕೇಸ್ ಇರಬಹುದು, ಅತ್ಯಾಚಾರ ಇರ್ಬೋದು, ಈ ದೌರ್ಜನ್ಯಗಳೇನಿರ್ಬೋದು, ಈ ಅಪರಾಧಗಳೇನಿರ್ಬೋದು, ಇವನ್ನೆಲ್ಲವನ್ನು ದಿಕ್ ತಪ್ಪಿಸುವಂತಹ ಕೆಲಸ ಇಲ್ಲಿ ನಡೀತಾ ಇದೆಯಾ ಅನ್ನತಕ್ಕಂತಹ ಒಂದು ಸಂಶಯ ನಮ್ಗಳಿಗೆಲ್ರಿಗೂ ಮೂಡಿ ಬಂದಿದೆ. ಆ ಇಂತಹದ್ದೊಂದು ಇಷ್ಟೊಂದು ಬೃಹದಾಕಾರವಾಗಿ ಇಂತಹ ಜಾಗದಲ್ಲಿ ಬೆಳೆಯೋದಕ್ಕೆ ಬಿಟ್ಟಿರೋದನ್ನೇ ಮೊದಲು ಅಸಹನೀಯವಾದಂತಹ ಒಂದು ವಿಷಯ. ಯಾವಾಗ್ಲೇ ಆಗ್ಲಿ ಅನ್ಯಾಯ ಅನ್ನತಕ್ಕಂಥದ್ದು ನಡೆದಾಗ ಅದು ಒಬ್ಬರಿಗೆ ಆಗಿರ್ಲಿ ಇಬ್ಬರಿಗೆ ಆಗಿರ್ಲಿ ಅನ್ಯಾಯ ಅನ್ಯಾಯನೇ. ಅದನ್ನ ತತ್ಕ್ಷಣವೇ ನಾವು ಖಂಡಿಸ್ಬೇಕಾಗತ್ತೆ, ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಆದ್ರೆ ಇಷ್ಟೊಂದು ಸರಣಿ ಕೊಲೆಗಳು ನಡೆದಿದೆ ಅನ್ನತಕ್ಕಂತಹ ಒಂದು ಮಾಹಿತಿ ಬರ್ತಾ ಇದೆ. ಇಲ್ಲಿ ತನಕ ಏನಾಯ್ತು ಈ ಜಾಗದಲ್ಲಿ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು, ಕಾನೂನು ವ್ಯವಸ್ಥೆ ಏನ್ ಮಾಡ್ತು, ಇದೆಲ್ಲವನ್ನು ಕೂಡ ಪ್ರಶ್ನಿಸುವಂತಹ ಸಮಯ ಬಂದಿದೆ. ಮತ್ತೆ ಯಾರು ಇದರಲ್ಲಿ ತಪ್ಪಿತಸ್ಥರಿದ್ದಾರೆ ಅವರನ್ನ ನಿಜವಾಗ್ಲೂ ಹಿಡಿದು ಅವರನ್ನ ಶಿಕ್ಷೆಗೆ ಗುರಿಪಡಿಸ್ಬೇಕು, ನ್ಯಾಯ ಗೆಲ್ಲಬೇಕು. ಈ ಎಷ್ಟೊಂದು ಹೆಣ್ಣು ಮಕ್ಕಳಿಗೆ ಆಗಿರ್ತಕ್ಕಂತಹ ಅತ್ಯಾಚಾರಕ್ಕೆ ಅವ್ರಿಗೇನು ಮಾಡೋಕ್ಕಾಗಲ್ಲ, ಅವ್ರು ಸತ್ತು ಹೋಗಿದ್ದಾರೆ ಎಷ್ಟೊಂದು ಜನ, ಎಷ್ಟೊಂದು ಜನರ ಮೇಲೆ ದೌರ್ಜನ್ಯ ನಡೆದಿದೆ. ಆದ್ರೆ ಮುಂದೆ ಆಗತಕ್ಕಂಥದ್ದನ್ನ ಕೂಡ ನಾವು ನಿಲ್ಲಿಸ್ಬೇಕು. ಮತ್ತೆ ತಪ್ಪಿತಸ್ಥರನ್ನ ನಾವು ಶಿಕ್ಷೆಗೆ ಒಳಪಡಿಸಿ ಇವ್ರಿಗಾಗಿರುವಂತಹ ಅನ್ಯಾಯವನ್ನ ನಾವು ಸರಿಪಡಿಸ್ಬೇಕಾಗತ್ತೆ. ಮಾನವೀಯತೆಗೆ ವಿರುದ್ಧವಾಗಿ ಕೆಲವೊಬ್ರು ಯಾರೋ ನಡ್ಕೊಂಡಿರೋದೇನಿದೆಯಲ್ಲ, ಇದು ಖಂಡಿತವಾಗ್ಲೂ ಸಹಿಸುವಂಥದ್ದಲ್ಲ. ಇದನ್ನ ಒಗ್ಗಟ್ಟಾಗಿ ಇಡೀ ರಾಜ್ಯ ಇದನ್ನ ವಿರೋಧಿಸ್ಬೇಕು, ಮಾನವೀಯತೆಯೇ ಇದನ್ನ ಸಂಪೂರ್ಣವಾಗಿ ವಿರೋಧಿಸ್ಬೇಕು ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
Dharmasthala ಅಂತಕ್ಕಂಥದ್ದು ಸಾರ್ವಜನಿಕರು ಅಪಾರವಾಗಿ ನಂಬಿದಂಥ ಒಂದು ಧಾರ್ಮಿಕ ಕ್ಷೇತ್ರ. ಇಂಥ ಒಂದು ಧರ್ಮಸ್ಥಳದಲ್ಲಿ ಅಧರ್ಮದ ಕೃತ್ಯಗಳು ನಡೀತಾ ಇರತಕ್ಕಂಥದ್ದು ಇಡೀ ನಾಗರಿಕ ಸಮಾಜನ ದಿಗುಲುಗೊಳಿಸಿದೆ ಮತ್ತು ದಿಗ್ಭ್ರಮೆಗೊಳಿಸಿದೆ. ಮತ್ತು ಎಲ್ಲರೂ ಇಡೀ ನಾಗರಿಕರು ಇಲ್ಲೇನೋ ನಡೀತಾ ಇದೆಯಲ್ಲ, ಇದೇಗಪ್ಪ ನಂಬಬೇಕು, ಇದನ್ನ ನಂಬೋದಾ, ಇಂಥ ಮನುಷ್ಯರು ಕೂಡ ಇದಾರ ಅಂತಕ್ಕಂಥ ಒಂದು ನಂಬಿಕೆ, ಅಪನಂಬಿಕೆಗಳು ಇವತ್ತು ಉಂಟಾಗ್ತಾ ಇದೆ. Dharmasthala ಅಂತಂತಂದ್ರೆ ಒಂದು ವೇದವಲ್ಲಿ ಪ್ರಕರಣ, ಪದ್ಮಲತಾ ಪ್ರಕರಣ, ಮತ್ತೆ ಆನೆ ಮಾವುತರ ಪ್ರಕರಣ, ಹಿಂಗೆ ಹತ್ತಾರು ಪ್ರಕರಣಗಳು ಒಂದೊಂದೇ ಒಂದೊಂದೇ ತೆರ್ಕೊಳ್ತಾ ಇರೋದನ್ನ ನೋಡಿದ್ರೆ ಇದೇನಪ್ಪ ಇದು ನರಕ ಯಾತನೆನೋ ಅಥವಾ ಮೃತ್ಯು ಕೂಪನ ಅಂತಕ್ಕಂಥ ಒಂದು ಆಶ್ಚರ್ಯ ಇವತ್ತು ಎದುರಾಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಒಂದು ಜವಾಬ್ದಾರಿಯುತವಾಗಿ ಎಸ್ ಐ ಟಿಯನ್ನು ರಚನೆ ಮಾಡಿ ಈ ಎಲ್ಲ ಪ್ರಕರಣಗಳ ಕುರಿತು ಸಮಗ್ರವಾಗಿ ತನಿಖೆಯನ್ನ ನಡೆಸಲಿಕ್ಕೆ ಒಂದು ಪ್ರಾಮಾಣಿಕವಾದ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಲ್ಲೂ ಭರವಸೆ ಮತ್ತು ನಂಬಿಕೆಯನ್ನು ಹುಟ್ಟಿಸಿದೆ. ಎಸ್ ಐ ಟಿ ತಂಡ ಕೂಡಲೇ ಈ ಎಲ್ಲ ಕೃತ್ಯಗಳನ್ನ ಸಮಗ್ರವಾಗಿ ತನಿಖೆಯನ್ನು ನಡೆಸಿ ಸಾರ್ವಜನಿಕರ ಮುಂದೆ ಇಡೋದ್ರ ಮುಖಾಂತರ ಹೇಗೆಲ್ಲ ಇದೆ ಅಂತಕ್ಕಂಥ ಒಂದು ಸತ್ಯ ಸಂಗತಿಯನ್ನ ಇವತ್ತು ಬೆಳಕಿಗೆ ತಂದ್ರೆ ಜನರು ಒಂದು ನಿಟ್ಟುಸಿರು ಬಿಟ್ಟಂಗೆ ಆಗುತ್ತೆ. ನಾವು ಸರ್ಕಾರದ ಮೇಲೆ ಒಂದು ಈ ಒಂದು ವಿಚಾರದಲ್ಲಿ ಅಭಾರಿಯಾಗಿದ್ದೇವೆ, ನಿಜವಾಗ್ಲೂ ಒಂದು ಒಳ್ಳೆ ಕೆಲಸ ಮಾಡಿದೆ ಅಂತಕ್ಕಂಥ ಒಂದು ಆಸ್ವ ಇದನ್ನ ವಿಶ್ವಾಸದ ಮಾತುಗಳನ್ನ ನಾವು ಸರ್ಕಾರಕ್ಕೆ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. Dharmasthala ಅಂತಕ್ಕಂಥ ಒಂದು ಸ್ಥಳದಲ್ಲಿ ನಡೆದಿರ್ತಕ್ಕಂಥ ಅತ್ಯಾಚಾರಗಳಾಗಿರ್ಬೋದು, ಕೊಲೆಗಳಾಗಿರ್ಬೋದು, ದೌರ್ಜನ್ಯಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳನ್ನ ಒಂದು ಸಮಗ್ರವಾದ ಒಂದು ಚಿತ್ರಣವನ್ನ ಸಾರ್ವಜನಿಕವಾಗಿ ಬಹಿರಂಗ ಪಡಿಸ್ಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ಲಿಕ್ಕೆ ಬಯಸ್ತೇನೆ.
ನಾವು ಸೌಜನ್ಯಗಾದ ಅನ್ಯಾಯನ ಪ್ರತಿಭಟಿಸಿ ಮೈಸೂರು ಒಂದು ಬೃಹತ್ತಾದ ಚಳವಳಿನ ಮಾಡಿದ್ವಿ. ಸೌಜನ್ಯ ರೀತಿಯೇ ವೇದವಲ್ಲಿ ಮತ್ತು ಇನ್ನೇ ಇನ್ನೂ ಅನೇಕ ಅಸಹಾಯಕ ಹೆಣ್ಮಕ್ಳ ಪ್ರಾಣಶೀಲದ ಜೊತೆ ಆಟ ಆಡಿದಂಥ Dharmasthala ದ ಒಂದು ಧಾರ್ಮಿಕ ವ್ಯವಸ್ಥೆ ವಿರುದ್ಧ ಪ್ರತಿಭಟನೆ ಮಾಡಿದ್ವಿ. ಇಷ್ಟೊಂದು ಅನೈತಿಕ ಚಟುವಟಿಕೆಗಳು ಒಂದು ಧಾರ್ಮಿಕ ಕೇಂದ್ರದಲ್ಲಿ ನಡೀತವೆ, ಅಸಹಾಯಕರ ಕಗ್ಗೊಲೆಗಳಾಗ್ತವೆ ಅಂತ ನನ್ನ ನಾವು ಇಲ್ಲಿ ಬಂದ ಮೇಲೆ ಸಂಪೂರ್ಣ ಮಾಹಿತಿಯನ್ನು ನಾವು ಪಡ್ಕೊಂಡ್ವಿ. ಮುಂದಿನ ದಿನಗಳಲ್ಲಿ ದಲಿತ ಸಂಘರ್ಷ ಸಮಿತಿ ತನ್ನ ವ್ಯಾಪ್ತಿಯಲ್ಲಿ ಇಡೀ ಜಗತ್ತಿಗೆ ಸತ್ಯನ ತಿಳಿಸೋಂಥದ್ದು, ಧಾರ್ಮಿಕತೆ ಸೋಗಿನಲ್ಲಿ ಏನೇನು ಅನ್ಯಾಯಗಳು ಅಕ್ರಮಗಳು ನಡೀತಾ ಇವೆ, ಎಷ್ಟು ಜನ ದಲಿತರ ಭೂಮಿಗಳನ್ನ ಲಪ್ಟಾಯಿಸಿದ್ದಾರೆ, ಎಷ್ಟು ಜನ ಅಸಹಾಯಕ ಹೆಣ್ಣು ಮಕ್ಕಳ ಪ್ರಾಣ ಶೀಲದ ಜೊತೆ ಆಟ ಆಡಿದ್ದಾರೆ, ಎಷ್ಟು ಜನರು ದುರ್ಬಲರ ಕೊಲೆಗಳಾಗಿವೆ ಅಂಥದ್ರ ಬಗ್ಗೆ ಬೆಳಕು ಚೆಲ್ಲುವಂಥ ಕಾರ್ಯಕ್ರಮನ ದಲಿತ ಸಂಘರ್ಷ ಸಮಿತಿ ಇನ್ನಿತರ ಎಲ್ಲ ಸಮಾನ ಮನಸ್ಕರ ಜೊತೆ ಸೇರಿ ರೂಪಿಸ್ತದೆ.
ಮತ್ತು ಎಲ್ಲರೂ ಎಲ್ಲ ಪ್ರಗತಿಪರರು, ಕರ್ನಾಟಕದ ಅಥವಾ ಇತರೆ ರಾಜ್ಯಗಳ ಎಲ್ಲ ಪ್ರಗತಿಪರರು ಇಲ್ಲಿಗೆ ಬಂದು ನೋಡಬೇಕು, ಇಲ್ಲಾಗಿರ್ತಕ್ಕಂಥ ಅಕೃತ್ಯವನ್ನು ಗಮನದಲ್ಲಿಟ್ಕೋಬೇಕು. ಮತ್ತು ಯಾರು ನಿಜವಾದ ತಪ್ಪಿತಸ್ಥರಿದ್ದಾರೋ, ಯಾರು ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ ಎಸಗಿ ಇಲ್ಲಿ ನೂರಾರು ಹೆಣ್ಣುಮಕ್ಕಳು ಹತ್ಯೆ ಆಗಿದ್ದಾರೆ, ದೌರ್ಜನ್ಯ ಆಗಿದೆ ಅಂತೇಳಿ ಹೇಳ್ತಿದ್ದಾರೆ, ಅವ್ರೆಲ್ರಿಗೂ ನ್ಯಾಯ ಸಿಗೋ ನಿಟ್ಟಿನಲ್ಲಿ ಕನಿಷ್ಠ ಒಂದು ಇದಾಗಬೇಕು. ಪ್ರಸ್ತುತ ಆಳುವ ವರ್ಗ ಮತ್ತು ವಿರೋಧ ಪಕ್ಷದ ಏನು ರಾಜಕಾರಣಿಗಳಿದ್ದಾರೋ, ಏನೋ ಎಲ್ರಿಗೂ ಜನರಿಗೆಲ್ಲ ಅನ್ನಿಸ್ತಾ ಇದೆ, ಇವರಿಗೆಲ್ಲ ಒಂದೇ ನಾಣ್ಯದ ಎರಡು ಮುಖಗಳು ಅನ್ನಂಗೆ ಕಾಣಿಸ್ತಾ ಇದೆ. ರಾಜಕಾರಣಿಗಳು ಇದಕ್ಕೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಪ್ರಾಮಾಣಿಕವಾದಂಥ ಪ್ರಯತ್ನ ಪಡ್ತಾ ಇಲ್ವೇನೋ ಅಂತ ಅನಿಸ್ತಾ ಇದೆ. ಈಗಲಾದರೂ ಸರ್ಕಾರ ಎಚ್ಚೆತ್ತು ನಿಜವಾದಂಥ ತಪ್ಪಿತಸ್ಥರು ಯಾರಿದ್ದಾರೆ, ನಿಜವಾಗಿ ಇಲ್ಲಿನ ಜನರ ಮೌಢ್ಯ ಮತ್ತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಏನಾಗಿದೆಯೋ ಅದನ್ನು ಪತ್ತೆ ಹಚ್ಚಿ ಯಾರು ತಪ್ಪಿತಸ್ಥರವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಲಿಕ್ಕೆ ಮುಂದಾಗಬೇಕು. ಈ ನಿಟ್ಟಿನಲ್ಲಿ ನಾವು ಇವತ್ತು ಒಂದಷ್ಟು ಈ ಭೂಮಿಗೆ ಸಂಬಂಧಪಟ್ಟಂಗೆ ಈ ವ್ಯವಹಾರಗಳನ್ನ ಸುತ್ತಮುತ್ತ ಸಾವಿರಾರು ಎಕರೆ ಭೂಮಿ ಅಕ್ರಮ ಆಗಿದೆ ಅಂತೇಳಿ ಹೇಳ್ತಿದ್ರು. ಕೆಲವು ದಾಖಲೆಗಳು ನಮ್ಮ ಕೈಗೆ ಸಿಕ್ಕದು ಬೆಳಗ್ಗೆ ಬಂದ ತಕ್ಷಣ ನೋಡಿದ ತಕ್ಷಣ ಆಶ್ಚರ್ಯ ಆಗ್ತಾ ಇದೆ ನಮಗೆ. ಇದನ್ನೆಲ್ಲವನ್ನು ಇಟ್ಕೊಂಡು ನಾವು ಇವತ್ತು ಅವಲೋಕಿಸಿ ಮುಂದಿನ ಸಂದರ್ಭಗಳಲ್ಲಿ ಕರ್ನಾಟಕದ ಜನತೆಗೆ ಮುಗ್ಧ ಜನರಲ್ಲಿ ಪ್ರಜ್ಞೆಯನ್ನು ಮೂಡಿಸೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಹಾಕ್ಲಿಕ್ಕೆ ಇವತ್ತು ಮೈಸೂರಿನ ತಂಡ ಬಂದಿದೆ.
ಒಂದು ಆರೋಗ್ಯಕರ ಸಮಾಜವನ್ನು ಬಯಸ್ತಕ್ಕಂಥವ್ರು ನಾವು ಏನು ಮಾಡ್ಬೋದು ಅಂತಕ್ಕಂಥ ಅನ್ನೋ ಹಿನ್ನೆಲೆಯಲ್ಲಿ ನಾವಿಲ್ಲಿ ಬಂದಿದ್ದೀವಿ. ಮತ್ತು ಅದು ಬೇರೆ ಬೇರೆ ಹಗರಣಗಳಿವೆ, ಬೇರೆ ಬೇರೆ ಅಂದರೆ ಜನಗಳಲ್ಲಿರುವ ಮೌಢ್ಯದ ದುರ್ಬಳಕೆ ಆಗ್ತಾ ಇದೆ ಅಂತ. ಆಮೇಲೆ ಎಲ್ಲ ಭಾರತದ ಎಲ್ಲ ದೊಡ್ಡ ದೇವಾಲಯಗಳಿಗೂ ಕೂಡ ಅದು ಎಷ್ಟು ಹಣ ಬರ್ತದೆ, ಯಾತಕ್ಕೆ ಖರ್ಚಾಗ್ತದೆ ಅಂತಕ್ಕಂಥ ಒಂದು ವಿವರಗಳಿದೆ. ಇಲ್ಲಿ ಅದು ಇಲ್ಲಿ ಆ ಥರದ ಒಂದು ಇದು ಕೂಡ ಇಲ್ಲ. ಅದು ಅದು ಕೂಡ ಒಂದು ಭಾಳ ಪಾರದರ್ಶಕವಾಗಿ ಇರಬೇಕದು, ಎಷ್ಟು ಹಣ ಬಂತು, ಯಾವ್ಯಾವುದಕ್ಕೆ ಖರ್ಚಾಯಿತು ಅಂತ ಅನ್ನೋದನ್ನು ಕೂಡ. ಹೀಗಾಗಿ ಈ ಸಂಬಂಧದಲ್ಲಿ ಒಂದು ಎಲ್ಲೇ ಅನ್ಯಾಯಗಳು ನಡೆದರೂ ಕೂಡ ಒಂದು ಆರೋಗ್ಯಕರ ಸಮಾಜದ ವಿಚಾರದಲ್ಲಿ ಒಂದು ನಮ್ಮ ಸಂವಿಧಾನದ ಚೌಕಟ್ಟಿನಲ್ಲಿ ಯಾರ ಸ್ವಾತಂತ್ರ್ಯಕ್ಕೂ ಅಡ್ಡಿ ಆಗಬಾರ್ದು, ನಿಜವಾದ ಸಮಾನತೆ ಇರಬೇಕು, ಸಹೋದರ ಭಾವ ಇರಬೇಕು ಮತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ನಮ್ಮ ಭಾರತ ಮತ್ತು ವಿಶ್ವ, ವಿಶ್ವದ ಮನುಕುಲ ಎಲ್ಲ ಒಂದೇ. ಮತ್ತು ಯಾವುದೇ ಸಮಸ್ಯೆಗಳಿದ್ದರೆ ಅದನ್ನು ನಾವು ಪರಿಹಾರ ಪರಿಹರಿಸಬೇಕು. ಮತ್ತು ಅಪರಾಧ ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಒಂದು ಕಾನೂನಿನ ಚೌಕಟ್ಟಲ್ಲಿ ಅನ್ನೋ ಹಿನ್ನೆಲೆಯಲ್ಲಿ ನಾವೆಲ್ಲ ಕೆಲವು ಸ್ನೇಹಿತರು ನಾವು ಬಂದಿದ್ದೇವೆ. ಮತ್ತು ಇಲ್ಲಿ ಏನೇನು ನಡೀತಿದೆ ಅನ್ನೋದನ್ನು ಮತ್ತಷ್ಟು ಕೂಲಂಕಷವಾಗಿ ಮತ್ತು ಇಲ್ಲಿ ಹೋರಾಟ ಮಾಡಿರ್ತಕ್ಕಂಥವ್ರು ಮತ್ತು ನಿಜವಾದ ಒಂದು ಸಂಗತಿಗಳು ಏನು ಅನ್ನೋದನ್ನು ತಿಳ್ಕೊಳ್ಳುವ ಒಂದು ಕುತೂಹಲದಿಂದ ನಾವು ಮೈಸೂರಿನಿಂದ ಕೆಲವು ಸ್ನೇಹಿತರು ನಾವು ಬಂದಿದ್ದೇವೆ.
ಎಸ್ ಐ ಟಿಯಲ್ಲಿ ತುಂಬ ದಕ್ಷರಾದಂಥ ಎಲ್ಲ ಅಧಿಕಾರಿಗಳಿದ್ದಾರೆ. ಅವರು ಅವರನ್ನು ತಮ್ಮ ಪಾಡಿಗೆ ಬಿಟ್ಟರೆ ಅವರು ಒಂದು ವಿಷಯವನ್ನ ಕೊನೆ ಮುಟ್ಟಿಸ್ತಾರೆ ಅನ್ನೋದ್ರ ಬಗ್ಗೆ ಈ ನಾಡಿನ ಯಾರಿಗೂ ಅನುಮಾನಗಳಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಸ್ ಐ ಟಿಯ ಒಂದು ಇಚ್ಛಾಶಕ್ತಿಯನ್ನ ಎಲ್ಲಿ ಕುಗ್ಗಿಸ್ತಾರೋ ಅಥವಾ ಅವರನ್ ಅವರ ಆಲೋಚನೆಗೆ ಎಲ್ಲೋ ಬೇರೆ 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 ಒತ್ತಡಗಳು, ಅದು ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಒತ್ತಡಗಳು ನಿರ್ಮಾಣ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಮಗೆ ಇದು ನಮ್ಮ ಜವಾಬ್ದಾರಿ. ಎಸ್ ಐ ಟಿಯನ್ನು ಮುಕ್ತವಾಗಿ ಅದರ ಪಾಡಿಗೆ ಅದು ಕೆಲಸ ಮಾಡುವುದಕ್ಕೆ ಬಿಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮೊತ್ತ ಮೊದಲ ಹಕ್ಕೊತ್ತಾಯ. ಹಾಗೆಯೇ ಇದರ ಜೊತೆಗೆ ಯಾರ್ಯಾರು ಎಲ್ಲೆಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವರು ಎಲ್ಲರ ಜೊತೆಗೆ ಒಂದು ಅಂತಃ ಸಂಬಂಧವನ್ನು ಇಟ್ಕೊಂಡು ಹೋರಾಟವನ್ನು ಗಟ್ಟಿಗೊಳಿಸ್ಬೇಕು ಅನ್ನುವಂಥ ಆಶಯವನ್ನು ಇವತ್ತಿನ ಸಭೆಯ ನೆಲೆಯಲ್ಲಿ ನಾವು ಮುಂದುವರಿಸ್ತಾ ಇದ್ದೀವಿ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.